Puttur ಇನ ಇತಿಹಾಸ ಪ್ರಸಿದ್ಧ ಮಹತೋಬಾರ ಶ್ರೀ Mahalingeshwara ದೇವಸ್ಥಾನದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ನಡೆಯುವ ಮಹಾರುದ್ರದ ಪ್ರಯುಕ್ತ ಇದೇ ಫೆಬ್ರವರಿ 26ರಿಂದ ಮಾರ್ಚ್ 8ರವರೆಗೆ ನಡೆಯುವ ಮಹಾರುದ್ರದಲ್ಲಿ ಪ್ರತಿದಿನ ಬೆಳಿಗ್ಗೆ ಶತರುದ್ರ, ರುದ್ರಹವನ, ಲಕ್ಷಾರ್ಚನ ಸೇವೆ ಜೊತೆಗೆ ಪ್ರತಿದಿನ ಸಂಜೆ 5 ಗಂಟೆಗೆ ಅಷ್ಟಾವಧಾನ ಸೇವೆ ಶ್ರೀದೇವರಿಗೆ ನಡೆಯಲಿಕ್ಕಿದೆ.
ಪರಿವಾರ ಸಹಿತ ಮಹಾಲಿಂಗೇಶ್ವರನ ಸನ್ನಿಧಿಯಲ್ಲಿ Mahalingeshwara ದೇವರ ಪೂರ್ಣ ಅನುಗ್ರಹಕ್ಕಾಗಿ, ಲೋಕ ಕಲ್ಯಾಣಾರ್ಥವಾಗಿ Shivaratri ಯ ಮೊದಲ್ಗೊಂಡು 11 ದಿವಸಗಳಲ್ಲಿ ಶ್ರೀ ರುದ್ರನಿಗೆ ರುದ್ರ ಪ್ರೀತ್ಯರ್ಥವಾಗಿ ಮಹಾರುದ್ರಾಭಿಷೇಕ ಹಾಗೆ ರುದ್ರಹವನವನ್ನು ಮಾಡುವುದಂತೇಳಿ ನಾವು ನಿಶ್ಚಯ ಮಾಡಿದ್ದೇವೆ. ಹಾಗೆ ಸಮಸ್ತ ಭಕ್ತರಿಗೂ ಹಾಗೆ ಊರಿಗೆ, ಲೋಕಕ್ಕೆ ಸನ್ಮಂಗಲವನ್ನು, ಸುಭಿಕ್ಷೆಯನ್ನು ಆ ಮೂಲಕ ಸಪರಿವಾರ ಸಹಿತ ಮಹಾಲಿಂಗೇಶ್ವರನ ಅನುಗ್ರಹಿಸಬೇಕು ಅಂತೇಳಿ ಸದುದ್ದೇಶದಲ್ಲಿ ಈ ಮಹಾರುದ್ರಯಾಗವನ್ನು ಮಾಡುವುದಂತೇಳಿ ಸಂಕಲ್ಪ ಮಾಡಿದ್ದೇವೆ. ಸಮಸ್ತ ಭಕ್ತಾದಿಗಳು ಕೂಡ ಅದರಲ್ಲಿ ಬಂದು ಪಾಲ್ಗೊಂಡು ಪರಿಪೂರ್ಣ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತೇಳಿ ಕೂಡ ಆ ಮಹಾಲಿಂಗೇಶ್ವರನಲ್ಲಿ ನಮ್ಮ ಬಿನ್ನಹಗಳು.